ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ನಟ ದರ್ಶನ್ಗೆ ಮತ್ತೊಂದು ರಿಲೀಫ್ ಸಿಕ್ಕಿದೆ. ಬೆಂಗಳೂರು ಬಿಟ್ಟು ಹೋಗದಂತೆ ಇದ್ದಂತ ಷರತ್ತನ್ನ ಸಡಲಿಕೆ ಮಾಡಲಾಗಿದೆ. ವಿದೇಶಕ್ಕೆ ಹೋಗೋದಕ್ಕೆ ಸೆಷನ್ಸ್ ಕೋರ್ಟ್ನ ಅನುಮತಿ ಪಡ್ಕೊಳ್ಬೇಕಾಗುತ್ತೆ. ಬಟ್ ರಾಜ್ಯದಿಂದ ಹೊರಗಡೆ ಹೋಗೋದಕ್ಕೆ ಅಂತ ಏನ್ ಷರತ್ತನ್ನ ವಿಧಿಸಲಾಗಿತ್ತಲ್ಲ, ಅದರಲ್ಲಿ ಒಂದಷ್ಟು ಸಡಿಲಿಕೆ ಕಂಡು ಬಂದಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ಆಗಿರುವಂತಹ ನಟ ದರ್ಶನ್ಗೆ ಇದು ಮತ್ತೊಂದು ರಿಲೀಫ್. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಚಿತ್ರೀಕರಣಕ್ಕಾಗಿ ಬೇರೆ ಕಡೆ ಹೋಗೋದಕ್ಕೆ ಅಂತ ಅವಕಾಶ ಕೋರಿದ್ರು ದರ್ಶನ್ ಅವರು. ಸದ್ಯ ಬೆಂಗಳೂರು ಬಿಟ್ಟು ಹೋಗೋದಕ್ಕೆ ಅವಕಾಶವನ್ನ ಕೊಟ್ಟಿದೆ ಹೈಕೋರ್ಟ್. ಕೇವಲ ದರ್ಶನ್ಗೆ ಮಾತ್ರ ಷರತ್ತನ್ನ ಸಡಿಲಿಸಿ ಹೈಕೋರ್ಟ್ ಆದೇಶವನ್ನ ಹೊರಡಿಸಿರೋದು. ದರ್ಶನ್ ಮೇಲಿನ ಷರತ್ತು ಸಡಿಲಿಕೆಗೆ ಎಸ್ಪಿಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. 8 ವಾರಗಳ ಹಿಂದೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ದರ್ಶನ್ ಹೇಳ್ತಾ ಇದ್ರು. ಈಗ ಸಿನಿಮಾ ಶೂಟಿಂಗ್ ಆಗಿ ಅವಕಾಶ ಕೇಳ್ತಾ ಇರೋದು ಸರಿಯಲ್ಲ, ಕೋರ್ಟ್ನಲ್ಲಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಸರ್ಕಾರದ ಪರ ವಕೀಲರು. ಎಸ್ಪಿಪಿ ಈ ರೀತಿಯಾಗಿ ಆಕ್ಷೇಪ ವ್ಯಕ್ತಪಡಿಸಿರೋದು. ಒಂದು ವಾರದ ಹಿಂದೆ ಅಷ್ಟೇ ಹೇಳ್ತಾ ಇದ್ರು ದರ್ಶನ್ ಅವರು ನಿಲ್ಲೋದಕ್ಕಾಗ್ತಾ ಇಲ್ಲ ಅಂದ್ರೆ ಅವರೇ ವಿಡಿಯೋ ಮಾಡಿ ಹೇಳಿದ್ರು, ನನ್ನ ಬರ್ತ್ಡೇಗೆ ಯಾರು ಕೂಡ ಮನೆ ಹತ್ರ ಬರೋದಕ್ಕೆ ಹೋಗಬೇಡಿ, ನನಗೆ ನಿಂತ್ಕೊಂಡು ನೀವು ಬಂದಾಗ ವಿಶ್ ಮಾಡ್ತೀರಾ, ತುಂಬ ಹೊತ್ತು ನಿಲ್ಬೇಕಾಗುತ್ತೆ, ನಿಮ್ಮನ್ನ ನಾನು ಹಾರೈಸ್ಬೇಕಾಗುತ್ತೆ, ನಿಮ್ಮ ಜೊತೆಗೆ ಮಾತನಾಡಬೇಕಾಗುತ್ತೆ, ಫೋಟೋ ಸೆಲ್ಫಿ ಅಂತ ಕೇಳ್ತೀರಾ, ಆಗ ತುಂಬ ಹೊತ್ತು ನಿಲ್ಲೋದಕ್ಕಾಗಲ್ಲ, ಬಳಲಿ ಬೆಂಡಾಗ್ಬಿಟ್ಟಿದ್ದೀನಿ, ತುಂಬ ಬೆನ್ನು ನೋವಿದೆ, ಹಾಗಾಗಿ ಬರ್ತ್ಡೇ ಇರೋದ್ರಿಂದ ನೀವು ಮನೆ ಹತ್ರ ಬರೋದಕ್ಕೆ ಹೋಗಬೇಡಿ ಅಂತೇಳಿ ಮನವಿ ಮಾಡ್ಕೊಂಡಿದ್ರು ವಿಡಿಯೋ ಮೂಲಕ. ಬಟ್ ಈಗ ನೋಡಿದ್ರೆ ಸಿನಿಮಾ ಶೂಟಿಂಗ್ಗೋಸ್ಕರ ಬೆಂಗಳೂರು ಬಿಟ್ಟು ಹೋಗಬೇಕು ಅಂತ ಮನವಿ ಮಾಡ್ಕೊಂಡಿರೋದು ಎಷ್ಟು ಸರಿ ಅಂತೇಳಿ ಎಸ್ಪಿಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಬಟ್ ಈಗ ಅನುಮತಿ ಸಿಕ್ಕಿದೆ ದರ್ಶನ್ ಅವ್ರಿಗೆ, ರಿಲೀಫ್ ಸಿಕ್ಕಂತಾಗಿದೆ. ಅಂದ್ರೆ ದೇಶ ಬಿಟ್ಟು ಹೋಗ್ತಾರೆ ಅಂದ್ರೆ ಷರತ್ತು ಇರುತ್ತೆ, ಕೋರ್ಟ್ನ ಅನುಮತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಬಟ್ ನೀವು ಬೆಂಗಳೂರು ಬಿಟ್ಟು ಹೋಗ್ತೀರಾ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ತೀರಾ ಅಂದ್ರೆ ಹೋಗುವಾಗ ಹೇಳಿ ಹೋಗ್ಬೇಕಾಗುತ್ತೆ, ಯಾವುದಕ್ಕಾಗಿ ಹೋಗ್ತಿದ್ದೀರಾ, ಏನ್ ಕತೆ ಅಂತೇಳಿ ಇನ್ಫಾರ್ಮ್ ಮಾಡಿ ಹೋಗ್ಬೇಕಾಗುತ್ತೆ.